ಆಡಿದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರಿನಂತೆ ಹುಡುಗ ಬ್ಯಾರಿನಂತೆ.
ಏ ಚೆಂಬಡ ಬಾರ್ತ್ಯ ಹಾಡಕ ಬಂದನ, ಚೆಂಬಡ ಸಿರದ್ಯ ಹಾಡಕ ಬಂದ ತೂಕ ಸಾಮಾನ್ಯ ಇಲ್ರೋ, ಅದು ಬ್ಯಾರಿನತೆ, ಅದು ಬ್ಯಾರಿನತೆ. ಮಾತು ಆಡಿದರೆ ಮುತ್ತು ಹೊಡಿದರೆ
ಬ್ಯಾರಿನಂತೆ ಹುಡುಗ ಬ್ಯಾರಿನಂತೆ.
ಹೌದಲ್ಲ? ಚಿಮ್ಮಡ ಗಂಡಸರ ಹಾಡಕ ಬಂದಾರ.
ಹೇಳ್ತಿ ಕೂತ್ಕೊಂಡ್ ಬಿಡ್ತಾರ ನಿನ್ನ.
ಯಾಕ್ರಿ ಯಾಕೆ ಮಾತನಾಡ್ತೀರಿ?
ಯಾಕೆ ಮಾತಂದ್ರೆ ಇವ್ರೆಲ್ಲಾರು ಕ್ಲಾಸ್ ಹೆಂಗಸರಾಗ್ಯಾರ ನೋಡ್ರಿ.
ಹೆಂಗ್ ಹೆಂಗಸರಾಗ್ಯಾರ?
ಬ್ರಹ್ಮ ಸೀರೆ ಹುಟ್ಟಾನ ಹೆಂಗ್ ಸಗ್ಯಾನ, ಇಷ್ಟು ಸೀರೆ ಹುಟ್ಟಾನ ಹೆಂಗ್ ಸಗ್ಯಾನ, ನಾರ ಸೀರೆ ಹುಟ್ಟಾನ ಹೆಂಗ್ ಸಗ್ಯಾನ, ಮೂರ್ ಲೋಕದ ಗಂಡ ಅರ್ಜುನ ಅವನು ಸೀರೆ ಹುಟ್ಟ ಅವನು ಹೆಂಗ್ ಸಗ್ಯಾನ.
ಹೊಡಿ 9, ಹೊಡಿ 18. ಅವನು ಹೆಂಗ್ ಸಗ್ಯಾನ? ಅವನು ಹೆಂಗ್ ಸಗ್ಯಾನ್ರಿ?
ಕೃಷ್ಣ ಪರಮಾತ್ಮ ಅಂತೂ ಸೀರೆ ಆಗಿರ್ತಾನ.
ಹೆಂಗ್ ಸರಿಯಾಗಿರ್ತಾನ್ರಿ?
16,000 ಏನ್ರಿ 8 ಮಂದಿ ಪಟ್ಟದ ಸ್ತ್ರೀಯರು ಎಲ್ಲಿ ಗೋಪಿಕಾ ಸ್ತ್ರೀಯರು ಜಳಕ ಮಾಡ್ತಾರಲ್ಲ, ಅಲ್ಲಿ ಹಾಕೋದ್ ಬಿಟ್ಟಿಲ್ಲ, ಸೀರೆ ಕುರುಗ್ ಮಾಡೋದ್ ಬಿಟ್ಟಿಲ್ಲ, ಸೀರೆ ಉಡೋದ್ ಬಿಟ್ಟಿಲ್ಲ.
ಇರಾಕಾಗ್ಲಿ ಏನ್ ಮಾಡ್ಯಾನ್ರಿ? ಏನ ಅಂತ ಕೆಲಸ ಐತಿ ಇವ್ರದ?
ಕೇವಲ ಒಂದು ಹೂವಿನ ತರಕಾಗಿಲ್ಲ ಕೃಷ್ಣಗೆ.
ಯಾರಿಗೆ ಹೆಂಗ್ ಹೋಗ್ಯಾನ ಇವ?
ಸೀರೆ ಉಟ್ಕೊಂಡು ತಲೆ ಮೇಲೆ ಒಂದು ಬುಟ್ಟಿ ಹೊತ್ಕೊಂಡು ಕೈಯಾಗ ಒಂದು ಕುಂಚಿನ ಹಿಡ್ಕೊಂಡು ನಕ್ರ ಮಾಡ್ಕೊಂತ ಹೋಗ್ಯಾನ.
ಎಂತ ನಕರ ಮಾಡ್ಯಾನ್ರಿ?
ಮನಮೋಹನ ಮನಾಥ ಮನ ರಚನ ಬಾಲ ಜೋ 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 ಜೋ. ಹಿಂಗ್ ಕೂತು ಅಂಕ ಮಾಡಿದವ ಅಲ್ಲ, ಅವನು ಬಾಳ ಕೆಟ್ಟ ಅಂಕ ಮಾಡ್ತಾನಲ್ಲ ಅಂದಾಗ ಕೂತು ಅಂಕಟ್ಟಲ್ಲಿ ಹೇತ್ಕೊಂಡ್ ಸತ್ತಾರ ಇವ್ರ.
ಹಾ, ಹೆಂಗ್ರಿ? ಹಿಂಗಂದ್ರ ನಮಗ್ ತಿಳಿಲಿಲ್ಲ ಇದು.
ಏನೋ ದಿನ ತಿಳಿಲಿಕ್ಕಂದ್ರ ನೀವು ಹೊತ್ತ ಇರೋ ಗುಡಿಗೆ ಬರ್ಬೇಕು ನನ್ ಕೂಡ.
ಹೌದಲ್ಲ ಇವ? ಹಾ,
ಮಾಯಾ ಪ್ರಪಂಚದೊಳಗೆ ಬಂದು ಹೇಳ್ತಾರ ಹೇಳಿ.
ಮಾಯಾ ಅಂದ್ರ ಏನ್ರಿ?
ಮಾಯಾ ಅಂದ್ರೆ ಒಂದು ಹೆಣ್ಣ, ಹೆಣ್ಣ ಹೊನ್ನ ಮಣ್ಣ ಇವ್ ಮೂರು ಬಿಟ್ಟವ್ರು ಯಾರ್ದಾರ ಹೇಳ್ತಾರ.
ಏನ ಯಾರ್ದಾರ ನಿಮ್ಮೊಳಗ? ಏ ಚೆಂಬುಡ್ ಮಂಜ, ಚೆಂಬುಡ್ ರೇಣುಕ.
ಕರೆ ಕರೆ ಗಂಡಸರು ಅದಿ ಅಂದ್ರೆ ಹಾಡಾಕ ಬರ್ರಿ.
ಏ ಸಡ್ಡ ಬಿಡಬಾರ್ದ 2 ವರ್ಷ ಲಾಕ್ಡೌನ್ ಕೇಳಿವ್ರಿ ಮಕ್ಕಳ್ರಿ.
ಇಲ್ಲ, ಈ ವರ್ಷ ಕುಲ ಆಗೈತ್ಲೆ.
ಕಾಮ್ಗ ಕೂತಿದ್ರಿ ಒಣಗ್ ನಾರ್ಕೋತ ಸಿಂಬಡ್ದವ್ರು.
ಯಾರ? ಆಹಾ, ಹೌದು,
ಹೌದಲ್ಲ? ಈಗ ನಮ್ಮವ್ವ ಏನ್ ಮಾಡ್ಯಾಳ?
ಲಾಕ್ಡೌನ್ ಕುಲ್ಲ ಮಾಡ್ಯಾಳ, ಆಟಾಡಿ ಅನ್ನ ಉಣ್ಣಾಕತ್ತೇರಿ.
ಆ ಏನ ನಮ್ ದೇವಿ ಅನ್ನ ಉಣ್ಣಾಕತ್ಯಾರ.
ಹೌದು,
ಯಾಕ್ ಕೂತಿದ್ರು 6 ತಿಂಗಳ?
ಹೆಂಗ್ ಕೂತಿದ್ರು?
ಯಾಕ್ ಕೂತಿದ್ರಿ?
ಬಿಡ್ರಿ ತೆಗಿಲ್ಲ. ಓಪನ್ ಅಂತ ಲಾಕ್ಡೌನ್.
ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾದೇನ, ಹೊರಗ ಬಾ ಮಾರಿ ತೋರಿಸಬಾ,
ಏ ಹೊರಗ ಬಾ, ಮಾರಿ ತೋರಿಸಬಾ.
6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಮಾರಿ ತೋರಿಸಬಾ.
ಏ ಮಾತಕದಾಗ ನಿನ್ನ ಗುರುತ ನನಗ ಸಿಕ್ಕಿಲ್ಲ. ಹೊರಗ ಬಾ ಮಾರಿ ತೋರಿಸ ಬಾ. ಫೋನ ನಿನಗ ಹಚ್ಚಿ ಹಚ್ಚಿ ಸಾಕಾಗೋತಲ್ಲ. ಹೊರಗ ಬಾ ಮಾರಿ ತೋರಿಸ ಬಾ. ಏ ಹೊರಗಿಂದೊಳಗ ನಿನ್ನ ಫೋನ ಲಾಕತೆ ಬಲ್ಲ. ಹೊರಗ ಬಾ ಮಾರಿ ತೋರಿಸ ಬಾ ಬಾ ಬಾ.
ಹೌದಲ್ಲ ಇವ?
ನಿಮ್ಮ ಗಪ್ಪ ಆಗ್ರಿ ಅಲ್ಲಿ.
ಹಾ, ಹಿಂಗಾಗ್ಬೇಕ.
ಹೌದ್ಲಾ?
ಸುತ್ತಿ ಹಿಡಿದ್ರ ಮಕ್ಕಳ್ರಿ.
ಆಹಾ.
ಅದಕ್ಕಾಗಿ ಹೊರಗ ಒಳಗ್ ಕೂತಿದ್ರ ಹಿಂಗ ಕರೇಶಿ ಆಗ್ತಾನಂದ್ರ ಹಾ ಏನಾಗತ್ತು?
ಹೌದು. ಅಂಗಡಿ ಬಂದ ಒಳಗಿಂದೊಳಗ ಫೋನ ಸಿಮ್ ಲಾಕ ತೂತ್ ಬಂದ.
ಹಂಗಾಗಿತ್ತ.
ಹೌದ್ಲಾ?
ಹುಚ್ಚ ಹಿಡಿದ್ ಹಿಂಗ ಅಡ್ಡಾಡೀರಿ.
ಅಡ್ಡಾಡಿ.
ಅದಕ್ಕಾಗಿ ಏನಾಗೈತೆ ಅಂದ್ರ ಎಂತವ್ರು ಬೆಳೆಸ್ಬೇಕಂದ್ರ ನಮ್ಮ ಹೊಟ್ಟೆಲೆ ಹುಟ್ಟಿರ್ಬಾರ್ದ.
ಆಹಾ. ಈ ಭೂಮಿಗೆ ಟಚ್ ಆಗಿರ್ಬಾರ್ದ, ನಮ್ಮ ಮಲಿ ಕುಡ್ದಿರ್ಬಾರ್ದ.
ಹಾ, ಹೌದಲ್ಲ ಇವ?
ಅಂತವ್ ಯಾವಾರ ನಿಮ್ಮೊಳಗಿದ್ದಂದ್ರ ಬೆಳಸ್ಕೊಂಡ್ ಹೋಗಿಲ್ಲಿ.
ಹಾ, ಬೆಳೆಸ್ಕೊಂಡ್ ಹೋಗ್ಕಾರ.
ಆಹಾ.
ನೋಡ್ರಿ, ಚಿಮ್ಮುಡ್ದವ್ರು ಅಂದ್ರ ಅವ್ನ್ ತುಂಬಿದ ಕೊಡ ಇದ್ದಂಗ,
ಹುಲ್ಯಾದಾರ ಅಂದ್ರ ಅವ್ನ ಕೊಡದ ಮುಂದಿನ ಚರಿಗಿದ್ದಂಗ.
ತುಪ್ಪ ಹಾಕು ಮಿಳಿ ಇದ್ದಂಗ.
ಹೌದ್ಲಾ?
ಅವ್ರಾಟ ಬಲ್ಲವ್ರ ನಾವ್ ಆಗುದಿಲ್ಲ.
ಆಗಂಗಿಲ್ಲ.
ಶಾನ್ಯಾರ್ದಾರ.
ಶಾನ್ಯಾರ್ದಾರ್ಲ.
ಹೌದಿಲ್ಲ?
ಹೌದು.
ಒಂದ್ ಕ್ಯಾಲಿಯನ್ನ ಹಾಡು ಹಾ ಚಾನ್ಸ್.
ಚಾನ್ಸ್ ಹೇಳ್ತಾನ. ಹೋಗುವಾಗ ಎಲ್ಲಿತನ ಎಲ್ಲಿತನ ಚಿಂಬುಡ್ತಾನ ಬಿಟ್ಟಿದ್ದಾಯ ಯಾತೇರಿ ಕಣ್ಣೀರ 10,000 3 3 10,000 ಬಿಡದಲ್ಲ ಬಾತ್ಯಾನ ಯಾಕೆ?
ಏನ್ ಮಾಡ್ತೀಯ ಹಂಗ?
ಕೊಡ್ಯಾರೇ ದೊಡ್ಡ ದೊಡ್ಡ.
ಹೌದು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.